ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಮೈಸೂರು ಪತ್ರಿಕಾ ವಿತರಕರ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಗೌರವಾಧ್ಯಕ್ಷರು, ಮಾಜಿ ಸಚಿವರು ಆದಂಥ ಎಸ್ ಎ ರಾಮದಾಸ್ ಅವರು ಇದ್ದಾರೆ. ಈಗಾಗಲೇ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಸುದೀರ್ಘಕಾಲ ಪತ್ರಕರ್ತರಾಗಿ ಕೆಲಸ ಮಾಡಿ ಈಗಲೂ ಕೂಡ ಅವರಿನ್ನೂ ಡ್ಯೂಟಿನಲ್ಲಿದ್ದಾರೆ. ಇತ್ತೀಚೆಗೆ ವಿಧಾನ ಪರಿಷತ್ ಸದಸ್ಯರಾಗಿ ನಾಮನಿರ್ದೇಶನಗೊಂಡಿರ್ತಕ್ಕಂಥ ಕೆ ಶಿವಕುಮಾರ್ ಅವರೇ, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಕೆ ದೀಪಕ್ ಅವರೇ, ವಿತರಕರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಲೋಕೇಶ್ ಅವರೇ, ಸುಂದರ್ ಅವರೇ, ಎಲ್ಲ ನಿರ್ದೇಶಕರೇ, ಎಲ್ಲ ಪದಾಧಿಕಾರಿಗಳೇ ಮತ್ತು ನನ್ನ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಶಿವಕುಮಾರ್ ಅವರು ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಗಮನಿಸಿದ ಹಾಗೆ ಇಡೀ ಕರ್ನಾಟಕದಲ್ಲಿ ಪತ್ರಿಕಾ ವಿತರಕರ ಸಂಘವನ್ನು ಇಪ್ಪತ್ತು ವರ್ಷಗಳ ಹಿಂದೆ ರಾಮದಾಸ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭ ಮಾಡಿದ್ದು ಮೈಸೂರಿನಲ್ಲಿ. ಅದು ಈಗ ದ್ವಿಶತಮಾನೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಇತ್ತೀಚೆಗೆ ಬೇರೆ ಬೇರೆ ಸಂಘಗಳು ಬಂದಿದೆ, ಆದರೆ ನಾನು ಮೈಸೂರಿನಲ್ಲೇ ಓದಿ ಮೈಸೂರಿನಲ್ಲೇ ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಎಂಬತ್ಮೂರಿಂದ ಎಲ್ಲ ಮೈಸೂರಿನ ಎಲ್ಲ ಆಗುಹೋಗುಗಳು ಗೊತ್ತಿರೋದ್ರಿಂದ ನನ್ನ ಗಮನಕ್ಕೆ ಬಂದ ಹಾಗೆ ಈ ಒಂದು ರಾಮದಾಸ್ ಅವರ ಅಧ್ಯಕ್ಷತೆ, ಗೌರವಾಧ್ಯಕ್ಷತೆ, ಸುರೇಶ್ ಅವರು, ಸುಂದರ್ ಮತ್ತು ಲೋಕೇಶ್ ಎಲ್ಲ ಪದಾಧಿಕಾರಿಗಳು ಮಾಡಿರ್ತಕ್ಕಂಥ ಸಂಘ ಈಗ ದ್ವಿ ದಶಮಾನೋತ್ಸವ ಆಚರಿಸುವ ಸಂಭ್ರಮದಲ್ಲಿದೆ. ಅದೊಂದು ದೊಡ್ಡ ಸಮಾರಂಭ ಆಗಬೇಕು ರಾಮದಾಸ್ ಅವ್ರಿಗೆ ಕೇಳ್ಕೊಳ್ತೀನಿ. ಶಿವಕುಮಾರ್ ಅವರು ಇದ್ದಾರೆ, ಹಾಗೆ ದೀಪಕ್ ಅವರು ಕೂಡ ಇದ್ದಾರೆ. ಯಾಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ಮೈಸೂರು ನಗರ ಪತ್ರಿಕಾ ವಿತರಕರ ಸಂಘ, ಮೈಸೂರಿನಲ್ಲಿ ಯಾವುದು ವಿತರ ಕರ್ನಾಟಕದಲ್ಲಿ ವಿತರಕರ ಸಂಘನೇ ಇಲ್ವೇನೋ ಅನ್ನೋ ಒಂದು ಮಾತುಗಳು ಕೇಳಿ ಬಂದಿದ್ವು. ಆದರೆ ನನಗೆ ಗೊತ್ತಿರೋ ಪ್ರಕಾರ ಮೈಸೂರು ನಗರ ಪತ್ರಿಕಾ ವಿತರಕರ ಸಂಘ ಅದು ಜಗನ್ಮೋಹನ ಪ್ಯಾಲೇಸಲ್ಲಿ ಕಾರ್ಯಕ್ರಮ ಮಾಡಿದಾಗ ನಾನು, ಶಿವಕುಮಾರ್ ಅವರು, ರಾಮದಾಸ್ ಅವರು, ದೀಪಕ್ ಅವರು ಎಲ್ಲ ಹೋಗಿದ್ವಿ. ಸುಬ್ಬಣ್ಣ ಅವರು ಸೈಕಲ್ನಲ್ಲಿ ಡಯಾಸಿಗೆ ಪತ್ರಿಕೆ ತಂದು ವಿತರಣೆ ಮಾಡಿರ್ತಕ್ಕಂಥ ಫೋಟೋ ಇನ್ನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಅಂಥ ಒಂದು ಸೇವೆಯನ್ನು ವಿತರಕರು ಸಲ್ಲಿಸ್ತಾ ಇದ್ದಾರೆ. ಸ್ನೇಹಿತರೆ, ನನಗೆ ಇವತ್ತು ಬೆಂಗಳೂರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬಸವರಾಜ ಹೊರಟ್ಟಿಯವರ ಸಮ್ಮುಖದಲ್ಲಿ ಮತ್ತು ಕೆ ವಿ ಪ್ರಭಾಕರ್ ಅವರ ಸಮ್ಮುಖದಲ್ಲಿ ಎಲ್ಲ ರಾಜ್ಯೋತ್ಸವ ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತರಿಗೆ ಮತ್ತು ಮಾಹಿತಿ ಆಯುಕ್ತರಾಗಿ ನೇಮಕವಾದಂಥ ಇಬ್ಬರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ರು. ತಬರೂರು ಶಿವಾನಂದ್ ಅವರು ನಿನ್ನೆ ರಾತ್ರಿ ಕೂಡ ಫೋನ್ ಮಾಡಿದ್ರು, ಬೆಳಿಗ್ಗೆ ಕೂಡ ಫೋನ್ ಮಾಡಿದ್ರು. ನಾನಂದೆ ನನಗೆ ಮೈಸೂರು ನಗರ ಪತ್ರಿಕಾ ವಿತರಕರ ಸಂಘ ಮುಖ್ಯ, ನಾನು ಅವ್ರ ಜೊತೆನೇ ಇಷ್ಟು ಸುದೀರ್ಘ ಕಾಲ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಕಾರ್ಯಕ್ರಮಕ್ಕೆ ಬರಲ್ಲ, ನಾನು ಮೈಸೂರು ಪತ್ರಿಕಾ ವಿತರಕರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ ಅಂತ ಹೇಳಿದೆ. ಅದ್ರ ಜೊತೆಗೆ ಸುರೇಶ್ ಅವರು ಮತ್ತೆ ಲೋಕೇಶ್, ಸುಂದರ್ ಇನ್ನೊಂದು ಮಾತು ಹೇಳಿದ್ರು, ನಾಗೇಶ್ ಬಂದಿದ್ರು ಬಂದಿದ್ರು ಅವ್ರು ಹೇಳಿದ್ರು ರಾಮದಾಸ್ ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಶಿವಕುಮಾರ್ ಅವರು ಹೇಳಿದಾಗೆ ರಾಮದಾಸ್ ಅವರು ಸ್ವಲ್ಪ ಸಕ್ರಿಯವಾಗಿ ಸಾರ್ವಜನಿಕ ಜೀವನದಲ್ಲಿ ಮತ್ತೆ ತೊಡಗಿಸ್ಕೊಳ್ಬೇಕು. ಯಾಕಂದ್ರೆ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ, ಸಚಿವರಾಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ, ಮತ್ತೆ ಅವರದೇ ಆದ ಆಸರೆ ಟ್ರಸ್ಟನ್ನು ಮಾಡಿಕೊಂಡು ಸಾಕಷ್ಟು ಸಾರ್ವಜನಿಕ ಸೇವೆಯನ್ನ ಮಾಡಿದ್ದಾರೆ. ಅದು ಯಾವುದೇ ಕ್ಷೇತ್ರ ಇರಲಿ, ಪತ್ರಿಕೋದ್ಯಮ ಇರಲಿ, ರಾಜಕಾರಣ ಇರಲಿ, ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದನ್ನೆಲ್ಲವನ್ನು ಸುತ್ತೂರು ಸ್ವಾಮೀಜಿನೇ ಹೇಳಿದ್ರು ಅವ್ರಿಗೆ ಒಂದು ಕಾರ್ಯಕ್ರಮದಲ್ಲಿ, ರಾಮದಾಸ್ ಅವರು ಸಕ್ರಿಯವಾಗಿ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸ್ಕೊಳ್ಬೇಕು ಅಂತೇಳಿ. ನಾನು ಕೂಡ ನಿಮ್ಮೆಲ್ಲರ ಪರವಾಗಿ, ಯಾಕಂದ್ರೆ ಅವರಿಗೆ ಸಾಕಷ್ಟು ಕಾಳಜಿ ಇದೆ. ಕೇಂದ್ರ ಸರ್ಕಾರದ ಸಮಿತಿಯ ಸದಸ್ಯರಾಗಿ ಅವ್ರು ಏನ್ ಮಾಡಿದ್ದಾರೆ ಇಡೀ ಕರ್ನಾಟಕಕ್ಕೆ ಅಂತೇಳಿ ಅವ್ರಿಗೆ ಗೊತ್ತಿದೆ. ಮತ್ತೆ ಏಡ್ಸ್ ಅವರಿಗೆ ಮಕ್ಕಳಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅಂತ ಗೊತ್ತಿದೆ. ಮತ್ತೆ ನಾನು ಯಾಕೆ ಅವ್ರನ್ನ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ಸಬ್ಜೆಕ್ಟ್ ಆದರೂ ತುಂಬ ಆಳವಾಗಿ ಅಧ್ಯಯನ ಮಾಡಿ ಸದನದಲ್ಲಿ ವಿಚಾರವನ್ನ ಮಂಡಿಸ್ತಾರೆ. ಕೊಜೆಂಟ್ರಿಕ್ಸ್ ಇರ್ಬೋದು, ಮತ್ತೆಲ್ಲ ತಣ್ಣೀರು ಬಾವಿ ಯೋಜನೆ ಎಲ್ಲವನ್ನೂ ಕೂಡ ನೀವು ನಾವು ಗಮನಿಸಿದ್ದೀವಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ ಶಿವಕುಮಾರ್ ಅವರು ಹೇಳಿದಾಗೆ ರಾಮದಾಸ್ ಅವರು ಸಾರ್ವಜನಿಕ ಜೀವನದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆ ವಿತರಕರ ಪರವಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಅವರು ಗೌರವಾಧ್ಯಕ್ಷರಾಗಿ ಸುರೇಶ್ ಅವರು, ಲೋಕೇಶ್, ಸುಂದರ್ ಮತ್ತೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ವಿತರಕರಿಗೆ ಏನೆಲ್ಲ ಸೌಲಭ್ಯಗಳನ್ನ ಕಲ್ಪಿಸಬೇಕು ಅದನ್ನ ಮಾಡ್ತಾ ಇದ್ದಾರೆ. ಈಗ ಕೇಂದ್ರ ಸರ್ಕಾರಕ್ಕೆ ರಾಮದಾಸ್ ಅವರು, ರಾಜ್ಯ ಸರ್ಕಾರಕ್ಕೆ ಶಿವಕುಮಾರ್ ಅವರು ಪ್ರತಿನಿಧಿ ಅಂತ ತಿಳ್ಕೊಂಡು ವಿತರಕರಿಗೆ ಏನಾಗಬೇಕು, ಇನ್ನು ಕೆಲವು ಅವರಿಗೆ ಕಾರ್ಮಿಕ ಇಲಾಖೆಯಿಂದ ಏನಾಗಬೇಕು ಅವೆಲ್ಲ ಸೌಲಭ್ಯಗಳನ್ನ ಕಲ್ಪಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ಮಾಡಬೇಕು ಅಂತೇಳಿ ಹೇಳ್ಕೊಂಡು, ಹಾಗೆ ಶಿವಕುಮಾರ್ ಅವರು ಹೇಳಿದ ಹಾಗೆ ನಾನಾಗ್ಲಿ, ದೀಪಕ್ ಅವರಾಗ್ಲಿ, ಮತ್ತೆ ಎಲ್ಲ ಪತ್ರಕರ್ತರು ಯಾವತ್ತೂ ಕೂಡ ವಿತರಕರಿಗೆ ಚಿರಋಣಿ ಆಗಿರಲೇಬೇಕು. ನಾವೊಬ್ಬ ಅಂಶಿ ಪ್ರಸನ್ನ ಕುಮಾರ್ ಅಂತೇಳಿ ಗುರುತಿಸ್ಕೊಂಡು ಓದುಗರಿಗೆ, ಸಾರ್ವಜನಿಕರಿಗೆ ಅಥವಾ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ನಗರ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು ಗುರುತಿಸ್ಲಿಕ್ಕೆ ನಮ್ಮ ವಿತರಕರೇ ಕಾರಣ. ಅದಕ್ಕೆ ನಾನು ಯಾವತ್ತೂ ಕೂಡ ಅವರಿಗೆ ಚಿರಋಣಿಯಾಗಿರ್ತೀನಿ ಅಂತೇಳಿ ಹೇಳ್ತಾ, ನಿಮ್ಮ ಜೊತೆ ನಾನು ಸದಾ ಇರ್ತೇನೆ ಯಾವಾಗಲೂ ಕೂಡ. ಅದಕ್ಕೋಸ್ಕರನೇ ಇವತ್ತು ಬೆಂಗಳೂರಿನಲ್ಲಿ ವರಟ್ಟಿಯವರ ಸಮ್ಮುಖದಲ್ಲಾಗ್ತಕ್ಕಂಥ ಸನ್ಮಾನ ಕಾರ್ಯಕ್ರಮವನ್ನು ಬಿಟ್ಟು ನಮಗೆ ಮೈಸೂರು ಮುಖ್ಯ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಉಳಿದಿದ್ದೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ನಿಮ್ಮ ಯಾವುದೇ ನಿಮ್ಮ ಜೊತೆ ನಾವು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ, ಪತ್ರಕರ್ತರು ಸದಾ ನಿಮ್ಮ ಜೊತೆಗಿರ್ತಾರೆ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಹೋರಾಟ ಮಾಡ್ತಾರೆ ಅಂತ ಹೇಳ್ತಾ, ನನ್ನನ್ನು ಶಿವಕುಮಾರ್ ಅವ್ರ ಜೊತೆ ಕರೆಸಿ ಗೌರವಿಸಿದ್ದಕ್ಕಾಗಿ ರಾಮದಾಸ್ ಅವರಿಗೆ, ಸುರೇಶ್ ಅವರಿಗೆ, ಸುಂದರ್ ಅವರಿಗೆ, ಲೋಕೇಶ್ ಅವರಿಗೆ, ನಾಗೇಶ್ ಅವರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಮೆಂಬರ್ಸಿಗೆ ಮತ್ತು ನನ್ನ ಕೇವಲ ಪತ್ರಕರ್ತ ಅಥವಾ ಒಬ್ಬನೇ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ, ಮೈಸೂರು ಜಿಲ್ಲಾ ಎಲ್ಲ ಪತ್ರಿಕೆಗಳು ಸದಾ ನನ್ನ ಜೊತೆ ಇದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಈಗ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಎ ದೀಪಕ್ ಅವರು ಒಂದೆರಡು ಮಾತನಾಡಬೇಕಂತ ಕೇಳ್ಕೊಳ್ತೀನಿ.